ಒಂದು ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ, siddaramaiah ನವರ, dk shivakumar ಅವರ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದು ರೀತಿ ತೊಗಲಕ್ ದರ್ಬಾರ್ದಿಂದ ಸರ್ಕಾರ ಅಧಿಕಾರ ಮಾಡ್ತಾ ಇದ್ದಾರೆ.
ಸ್ವಲ್ಪ ಡೌನ್ ಲೋಗೋ.
ಇವತ್ತು ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು
ಹಾಂ, ಓಕೆ.
ಮೈಸೂರಿನಲ್ಲಿ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಇಡೀ ಪೊಲೀಸ್ ಠಾಣೆಯನ್ನ ಬೆಂಕಿ ತೆಗೆದು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು.
ಇಲ್ಲ, ಇದು
ಅಂತ ನೀಚರನ್ನ, ದೇಶ ವಿರೋಧಿಗಳನ್ನ ಬಂಧಿಸ್ತಕ್ಕಂಥ, ಸರಿಯಾದ ರೀತಿ ಬಂಧಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಸರ್ಕಾರ. ನಿನ್ನೆ ದಿವಸ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡೋದಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಒಂದು ರೀತಿ. ಯಾಕೆ ತುರ್ತು ಪರಿಸ್ಥಿತಿ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇಳ್ತಾ ಇದ್ರು. ವಾಕ್ ಸ್ವತಂತ್ರ ಇರಲಿಲ್ಲ, ಪ್ರಜಾಪ್ರಭುತ್ವನೇ ಕಗ್ಗೊಲೆ ಮಾಡಿದ್ರು. ಅದೇ ರೀತಿ ಕರ್ನಾಟಕದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ. ಈ ಹಿಂದೆ ಮೂಡ ಮೈಸೂರು ಚಲೋ ವಾಹನದಲ್ಲಿ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಹೊರಟಾಗ ಮಧ್ಯ ರೋಡ್ ಮಧ್ಯದಲ್ಲಿ ಬಂಧಿಸಿದ್ರು. ನಿನ್ನೆನೂ ಸಹ ಕೋರ್ಟ್ನಿಂದ ಷರತ್ತುಬದ್ಧ ಅನುಮತಿಯನ್ನು ಪಡೆದು ಪ್ರೊಟೆಸ್ಟ್ ಮಾಡಬೇಕಾಯ್ತು. ಇದೇನು ಪ್ರಜಾತಂತ್ರ ರಾಜ್ಯನೋ, ನಾವೆಲ್ಲಿದ್ದೀವಿ ಅಂತ ಅನುಮಾನ ಮೂಡ್ತದೆ. ಇವತ್ತು ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ರಾಜ್ಯದಲ್ಲಿ ಕುಸಿದು ಹೋಗಿದೆ. ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ಈ ಹಿಂದೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥ ವಾಪಸ್ ಪಡೆಯೋಕೆ ಪ್ರಯತ್ನ ಮಾಡ್ತಾರೆ. ಇವರಿಗೆಲ್ಲ ಕೆಲವು ಅಲ್ಪಸಂಖ್ಯಾತ ಗುಂಡಗಳು ಬ್ರದರ್ಸ್ಗಳ ಹೊಡೆದಾರೆ. ಮತ್ತು ಮೈಸೂರಿನಲ್ಲಿ ಕೆಲವು ಪುಂಡಾಟಿಕೆ ಮಾಡಿ ಪೋಕ್ಸೋ ಕೇಸ್ ಹಾಕಿದ್ರು. ಅದನ್ನು ಸರ್ಕಾರ ಕರೆಕ್ಟ್ ಸರಿಯಾದ ರೀತಿ ಕ್ರಮ ಜರುಗಿಸ್ತಾ ಇಲ್ಲ. ನಾವ್ ಹೇಳ್ತಾ ಇದೀವಿ, ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಯಂತ್ರ ಕುಸಿದು ಹೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವರಿಗೆ ಸರ್ಕಾರ ಆಡಳಿತ ಮಾಡಕ್ಕೆ ನಾಲಾಯಕ್ ಇವರಲ್ಲ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳ್ತೀವಿ. ಇಲ್ಲದೆ ಆದ್ರೆ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಎಂ ಎಸ್ ಗುಂಡ್ರನ್ನ ನಿಯಂತ್ರಣ ಮಾಡೋದಕ್ಕೆ ನಿಮ್ಮ ಸರ್ಕಾರದಿಂದ ಆಗಿಲ್ಲ, ಇವಾಗ ಇರುವಂತ ಸರ್ಕಾರದಿಂದ ಆಗಿಲ್ಲ.
ನಮ್ಮ ಸರ್ಕಾರ ಇದ್ದಾಗ ಏನು ಅಲ್ಲ ನೋಡಿ, ನಮ್ಮ ಸರ್ ನಮಗೇನು ವೋಟ್ ಬ್ಯಾಂಕ್ ಅಂತಲ್ಲ ನೋಡಿ, ಆಯಾ ಪ್ರಾಂತವಾರು ಈಗ ಆಂಧ್ರದಲ್ಲಿ ತೆಲುಗು, ತಮಿಳು, ತಮಿಳುನಾಡಲ್ಲಿ, ಮಹಾರಾಷ್ಟ್ರದಲ್ಲಿ ಮರಾಠ, ಅವರ ರಾಜ್ಯದಲ್ಲಿ ಆಯಾ ಪ್ರಾಂತ, ಗೋವಾ ಇರ್ಬೋದು, ಪಕ್ಕದ ರಾಜ್ಯಗಳು, ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳು ಮಾತಾಡ್ತಾರೆ.
ಯಾಕೆ ಸರ್ ಅವರು ವೋಟ್ ಬ್ಯಾಂಕ್ ಅಂತಂದ ಸರ್ ಅದು?
ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ಮಾತೃಭಾಷೆ. ನಾವು.